ಟಿ ಬಿ ಡ್ಯಾಮ್ನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಅಳವಡಿಕೆನೇ ಈಗ ದೊಡ್ಡ ಸವಾಲಾಗ್ತಾ ಇದೆ. ಡ್ಯಾಮ್ನಿಂದ ಅಪಾರ ಪ್ರಮಾಣದ ನೀರು ಹೊರವು ಹೊರಹರಿವು ಹೋಗ್ತಾ ಇದೆ. ಟಿ ಬಿ ಡ್ಯಾಮ್ನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಅಳವಡಿಕೆ ಈಗ ದೊಡ್ಡ ಸವಾಲಾಗ್ತಾ ಇದೆ. ಯಾಕೆಂದ್ರೆ ಭಾರೀ ಪ್ರಮಾಣದ ನೀರು ಈಗ ಹೊರಗಡೆ ಹೋಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ನೀರನ್ನ ಶೇಖರಣೆಯೇ ದೊಡ್ಡ ತಲೆನೋವಾಗ್ತಾ ಇದೆ. ಜಲಾಶಯದಿಂದ ನೀರು ನಿಲ್ಲಿಸೋದೇ ದೊಡ್ಡ ಸವಾಲಾಗ್ತಾ ಇದೆ. ನೀರು ಪೋಲಾಗ್ತಾ ಇದೆ ಅನ್ನುವಂಥ ಆತಂಕ ಇದೆ. ಸಿ ಎಂ ಭೇಟಿ ಬಳಿಕ ತಾತ್ಕಾಲಿಕವಾಗಿ ಹತ್ತೊಂಬತ್ತನೇ ಗೇಟನ್ನು ಬಂದ್ ಮಾಡಲಾಗತ್ತೆ ಅಂತ ಹೇಳಲಾಗತ್ತೆ. ಅಧಿಕಾರಿಗಳು, ತಜ್ಞರಿಂದ ಈ ಟಿ ಬಿ ಡ್ಯಾಮ್ ಬಗ್ಗೆ ಈಗಾಗಲೇ ಚರ್ಚೆ ಮಾಡಲಾಗ್ತಾ ಇದೆ. ದೂರದ ಹೈದರಾಬಾದ್ನಿಂದಲೂ ಕೂಡ ತಜ್ಞರ ಕರೆಸಲಾಗ್ತಾ ಇದೆ. ವೇಗವಾಗಿ ಹರಿತಾ ಇರುವಂತಹ ನೀರನ್ನ ಕಟ್ಟಿ ಹಾಕಲು ಪ್ರಯತ್ನವನ್ನ ಮಾಡಲಾಗ್ತದೆ. ಗೇಟ್ ಬಂದ್ ಮಾಡಲು ಆಗದಿದ್ರೆ ಡ್ಯಾಮ್ ಸಂಪೂರ್ಣ ಖಾಲಿ ಆಗುತ್ತೆ. ಹೀಗಾಗಿ ಈ ಗೇಟನ್ನ ಶತಾಯಗತಾಯ ಬಂದ್ ಮಾಡಲೇಬೇಕಾಗತ್ತೆ. ಹೀಗಾಗಿ ಹದಿನೇಳು ಟಿ ಎಂ ಸಿ ನೀರು ಡ್ಯಾಮ್ನಿಂದ ಹೊರಕ್ಕೆ ಈಗಾಗಲೇ ಹೋಗ್ತಾ ಇದೆ. ತಜ್ಞರು, ಇಂಜಿನಿಯರ್ಸ್ ಸಲಹೆ ಪಡೆದು ಹೊಸ ಪ್ರಯತ್ನವನ್ನ ಮಾಡಲಾಗತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೈದರಾಬಾದ್ನಿಂದ ವಿಶೇಷ ತಜ್ಞರನ್ನ ಕೂಡ ಕರೆಸಲಾಗ್ತಾ ಇದೆ. ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಇದೆ, ಅದು ಸಂಪೂರ್ಣವಾಗಿ ಹಾಳಾಗಿರುವಂತಹ ಹಿನ್ನೆಲೆಯಲ್ಲಿ ಭಾರೀ ಪ್ರಮಾಣದ ನೀರು ಈಗ ಹೊರ ಹೋಗ್ತಾ ಇದೆ. ಸುಮಾರು ಹದಿನೇಳು ಟಿ ಎಂ ಸಿಯಷ್ಟು ನೀರು ಈಗಾಗಲೇ ಪೋಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಪಕ್ಕ ಪಕ್ಕದ ಆಂಧ್ರ ಪ್ರದೇಶಕ್ಕೆ ಕೂಡ ಈ ಭಾರಿ ಪ್ರಮಾಣದ ನೀರು ಹೋಗ್ತಾ ಇದೆ. ಸಹಜವಾಗಿ ಆಂಧ್ರ ಪ್ರದೇಶದಲ್ಲಿ ಹಲವಾರು ಉಪ ಡ್ಯಾಮ್ಗಳು ಕೂಡ ಇದೆ. ಸಾಕಷ್ಟು ಈ ಜಲಾಶಯದಿಂದ ಹೊರಬರುವಂಥ ನೀರಿನ ಸಂಗ್ರಹದ ಮಟ್ಟ ಕರ್ನಾಟಕಕ್ಕೆ ಕಂಪೇರ್ ಮಾಡಿದ್ರೆ ಆಂಧ್ರ ಪ್ರದೇಶದಲ್ಲಿ ದೊಡ್ಡದಾಗೇ ಇದೆ. ಹೀಗಾಗಿ ಆಂಧ್ರ ಪ್ರದೇಶಕ್ಕೆ ತಕ್ಕ ಮಟ್ಟಿಗೆ ಲಾಭವೇ ಆಗತ್ತೆ. ಆದರೆ ಕರ್ನಾಟಕದ ಎಂಟು ಜಿಲ್ಲೆಗಳಿಗೆ ಇದರಿಂದ ಭಾರಿ ಸಮಸ್ಯೆ ಉಂಟಾಗ್ಬೋದು. ತುಂಗಭದ್ರಾ ನದಿಯ ನೀರನ್ನು ಅವಲಂಬಿಸಿರುವಂಥ ಎಂಟು ಜಿಲ್ಲೆಗಳಲ್ಲಿ ಈಗ ನೀರು ಸರಿಯಾಗಿ ಹರಿದೇ ಇದ್ರೆ ಅಥವಾ ಪೋಲಾದರೆ ಸಹಜವಾಗಿ ಆ ಭಾಗಕ್ಕೆ ಬೇಕಾದಂಥ ನೀರಿನಲ್ಲಿ ಅಭಾವ ಸೃಷ್ಟಿಯಾಗುವಂಥ ಆತಂಕ ಇದೆ. ಇನ್ನೊಂದು ಕಡೆ ನೋಡ್ತಾ ಇದ್ರೆ ಈಗಾಗಲೇ ನೀರು ಪೋಲಾಗ್ತಾ ಇದೆ. ಅದರ ಜೊತೆ ಜೊತೆಗೆ ಹೊಸ ಗೇಟ್ ಅಳವಡಿಕೆಗೆ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ತಾತ್ಕಾಲಿಕವಾಗಿ ಕೆಲವೊಂದಿಷ್ಟು ಕ್ರಮಗಳನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರ ಕೂಡ ಬಿರುಸಿನ ಕ್ರಮವನ್ನು ಕೈಗೊಳ್ತಾ ಇದೆ. ಜೊತೆಗೆ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಟಿ ಬಿ ಡ್ಯಾಮ್ಗೆ ಭೇಟಿಯನ್ನು ಕೊಡ್ತಾರೆ. ಅಲ್ಲಿ ಭೇಟಿ ಕೊಟ್ಟು ಅಲ್ಲಿ ಅಧಿಕಾರಿಗಳೊಂದಿಗೆ, ತಜ್ಞರೊಂದಿಗೆ ಮಾತುಕತೆ ಕೂಡ ಮಾಡ್ತಾರೆ. ಹಾಗೆಯೇ ಟಿ ವಿ ನೈನ್ಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಹೈದರಾಬಾದ್ನಿಂದ ವಿಶೇಷವಾದಂತಹ ಅಧಿಕಾರಿಗಳನ್ನ, ತಜ್ಞರನ್ನ ಕರೆಸಲಾಗ್ತಾ ಇದೆ. ಯಾಕೆಂದ್ರೆ ಭಾರಿ ಪ್ರಮಾಣದ ನೀರು ಪೋಲಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅದನ್ನ ತತ್ಕ್ಷಣಕ್ಕೆ ನಿಲ್ಲಿಸಲೇಬೇಕಾಗಿದೆ. ಹೀಗಾಗಿ ತಾತ್ಕಾಲಿಕ ಪ್ರಯತ್ನ ಮಾತ್ರ ಮಾಡಲೇಬೇಕಾಗಿದೆ. ಇಂದು ಟಿ ಬಿ ಡ್ಯಾಮ್ನ ಕ್ರಸ್ಟ್ ಗೇಟ್ ಅಳವಡಿಕೆ ಹಿನ್ನೆಲೆ ಡ್ಯಾಮ್ ಬಳಿ ಕ್ರಸ್ಟ್ ಗೇಟ್ ತಜ್ಞ ಕನ್ಹಯ್ಯ ನಾಯ್ಡು ಅವರು ಆಗಮನ ಆಗಿದೆ. ಈಗ ಇನ್ಫ್ಯಾಕ್ಟ್ ಹೈದರಾಬಾದ್ನಿಂದ ಬಂದಿರುವಂತಹ ತಜ್ಞ ಕನ್ಹಯ್ಯ ನಾಯ್ಡು ಅವರ ಆಗಮನವಾಗಿದೆ. ಅವರು ಈ ಸ್ಥಳ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಸಂಜೆ ಡ್ಯಾಮ್ನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಅನ್ನ ಅಳವಡಿಸಲಾಗತ್ತೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಜೊತೆಗೆ ಸಿ ಎಂ ಜೊತೆಗೆ ಕನ್ಹಯ್ಯ ಕುಮಾರ್, ಇನ್ಫ್ಯಾಕ್ಟ್ ಕನ್ಹಯ್ಯ ನಾಯ್ಡು ಮಾತುಕತೆಯನ್ನ ನಡೆಸ್ತಾರೆ. ಕನ್ಹಯ್ಯ ನಾಯ್ಡು ಮಾರ್ಗದರ್ಶನದಲ್ಲಿ ಗೇಟ್ ಅಳವಡಿಕೆ ಮಾಡಲಾಗತ್ತೆ. ಈಗಾಗಲೇ ಭಾರಿ ಪ್ರಮಾಣದ ನೀರು ಹರಿದು ಹೋಗ್ತಾ ಇದೆ. ಹೀಗಾಗಿ ಇದನ್ನ ತತ್ಕ್ಷಣಕ್ಕೆ ನಿಲ್ಲಿಸುವಂತಹ ನಿಟ್ಟಿನಲ್ಲಿ ಈ ಕ್ರಸ್ಟ್ ಗೇಟ್ ಏನಿದೆ, ಇದು ಹೊಸ ಕ್ರಸ್ಟ್ ಗೇಟ್ ಸದ್ಯಕ್ಕೆ ತಾತ್ಕಾಲಿಕವಾದಂಥ ಕ್ರಮ ಇದಾಗಿದೆ. ಹೀಗಾಗಿ ಸದ್ಯಕ್ಕೆ ನೀರು ಪೋಲಾಗೋದನ್ನು ನಿಲ್ಲಿಸಿ ಅದಾದ ಬಳಿಕ ಮುಂದಿನ ಹಂತದಲ್ಲಿ ಹೊಸ ಕ್ರಸ್ಟ್ ಗೇಟ್ಗಳನ್ನು ಸಹಜವಾಗಿ ಅಳವಡಿಸಬೇಕಾಗತ್ತೆ. ಅದಕ್ಕೆ ಬೇಕಾದಂಥ ವಿನೂತನ ತಂತ್ರಜ್ಞಾನದ ಅಳವಡಿಕೆ ಜೊತೆಗೆ ಮುಂದೆ ಇದೇ ರೀತಿಯಾದಂಥ ಸಮಸ್ಯೆ ಆಗಬಾರ್ದು. ಈ ಕಾರಣಕ್ಕೋಸ್ಕರ ಆ ಚೈನ್ ಏನಿರುತ್ತೆ ಅದರ ಹೊಸ ಪದ್ಧತಿ ಅಥವಾ ಹೊಸದಾದಂಥ ಚೈನ್ ಮಾದರಿಗಳನ್ನು ಕೂಡ ಈಗಾಗಲೇ ನಿರ್ಮಾಣ ಮಾಡಬೇಕಾಗತ್ತೆ. ಈ ಕೆಲಸ ಮಾಡೋ ನಿಟ್ಟಿನಲ್ಲಿ ಈಗಾಗಲೇ ತಜ್ಞರನ್ನ ಕೂಡ ಸಂಪರ್ಕ ಮಾಡಲಾಗಿದೆ. ನೋಡ್ತಾ ಇದ್ದೀರಾ, ಕ್ರಸ್ಟ್ ಗೇಟ್ ಈಗ ಸಂಪೂರ್ಣವಾಗಿ ಒಡೆದು ಹೋಗಿರುವಂಥ ಹಿನ್ನೆಲೆಯಲ್ಲಿ ಭಾರೀ ಪ್ರಮಾಣದ ನೀರು ಹೊರ ಹೋಗ್ತಾ ಇದೆ. ಸುಮಾರು ಹದಿನೇಳು ಟಿ ಎಮ್ ಸಿಯಷ್ಟು ನೀರು. ಅಂದರೆ ನಾವೀಗಾಗಲೇ ಪ್ರತಿ ಬಾರಿ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಹೇಳ್ತೀವಿ, ಪಕ್ಕದ ತಮಿಳುನಾಡಿಗೆ ಎರಡು ಟಿ ಎಮ್ ಸಿ ನೀರು ಬಿಡಬೇಕು, ಮೂರು ಟಿ ಎಮ್ ಸಿ ನೀಡಬೇಕು ನೀರು ಬಿಡಬೇಕು ಅಂತ. ಆ ಮೂರು ಟಿ ಎಮ್ ಸಿ ಎರಡು ಟಿ ಎಮ್ ಸಿ ನೀರಿಗೆ ನಾವು ಕಾನೂನು ಹೋರಾಟವನ್ನು ಮಾಡ್ತಾ ಇರ್ತೀವಿ. ಆದರೆ ಹದಿನೇಳು ಟಿ ಎಮ್ ಸಿಯಷ್ಟು ನೀರು ಬರದಾಗ್ತಾ ಇದೆ ಅಂದರೆ ನಿಜಕ್ಕೂ ಬೇಸರವಾಗುವಂಥ ಸಂಗತಿ. ಸುಮಾರು ಎಂಟು ಜಿಲ್ಲೆಗಳಿಗೆ ನೀರಿನ ಅಭಾವ ಸೃಷ್ಟಿಯಾಗುವಂಥ ಸಾಧ್ಯತೆ ಇದೆ ಅಂತ ಒಂದು ಅಂದಾಜು ಮಾಡಲಾಗ್ತಾ ಇದೆ.